ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೇರಿ. ನೀವು ನೋಡ್ತಾ ಇರೋದು Mary vlogs. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಸ್ವಲ್ಪ ಥಿಂಗ್ಸ್ಗಳು ತೊಗೊಂಡೆ ಫ್ರೆಂಡ್ಸ್. ಅದು ಎಲ್ಲಿ ತೊಗೊಂಡೆ ಮತ್ತು ಏನಕ್ಕೆ ತೊಗೊಂಡೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ನಿಮಗೆ ಗೊತ್ತಿರೋ ಥರ ನಾನು ಮೀಶೋದಲ್ಲೇ ಆರ್ಡ್ರ್ ಮಾಡೋದು ಫ್ರೆಂಡ್ಸ್. ಇದು ಮ ಫಸ್ಟ್ ಆರ್ಡ್ರ್ ಆಗಿರುತ್ತೆ, ಫಸ್ಟ್ ಥಿಂಗ್ಸ್ ಆಗಿರುತ್ತೆ. ಇದು ಬಂದು ಮಾಮಾ ಅರ್ಥದ್ದು ಹೇರ್ ಮಾಸ್ಕು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಾನು ಆಲ್ರೆಡಿ ಒಂದು ಯೂಸ್ ಮಾಡಿದ್ದೀನಿ. ಸ್ಮೂತ್ ಹೇರ್ ಬರುತ್ತೆ ಮತ್ತು ಚೆನ್ನಾಗಿದೆ. ಅಷ್ಟು ಮಾತ್ರ ಹೇಳ್ತೀನಿ, ಚೆನ್ನಾಗಿದೆ. ಬೇಕು ಅನ್ನೋರು ತಗೊಳ್ಳಿ. ಇದು ನೆಕ್ಸ್ಟ್ ಬಂದು ಇದು ಬಂದು ನನ್ನ ತಮ್ಮನ ಎಂಗೇಜ್ಮೆಂಟ್ ಇತ್ತು. ಆ ಎಂಗೇಜ್ಮೆಂಟ್ಗೆ ನನ್ನ ಮಕ್ಳಿಗೆ ಲಂಗ ದಾವಣಿ ತೊಗೊಂಡೆ. ಅದು ವಿಡಿಯೋ ಹಾಕೋಣ ಅಂದ್ಕೊಂಡು ಮರ್ತೋಯ್ತು. ಆ ಲಂಗ ದಾವಣಿಗೆ ಸೆಟ್ ತೊಗೊಂಡೆ. ಅವಳು ಸೆಟ್ ಬೇಕು ಅಂತಂದು ಅವಳು ನೋಡ್ಬಿಟ್ಟು ಇದನ್ನು ಕೇಳಿದ್ಲಮ್ಮ, ನಂಗೆ ಬೇಕು ಅಂತ. ಅದಕ್ಕೆ ಮಾಡಿದ್ದೆ ಫ್ರೆಂಡ್ಸ್. ಇದು ಕೂಡ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಓಪನ್ ಮಾಡ್ತಾಯಿದ್ದೀನಿ. ಬಾಕ್ಸ್ ಕೂಡ ಸೂಪರಾಗಿದೆ, ಪ್ಯಾಕಿಂಗು ಚೆನ್ನಾಗಿದೆ. ಇದು ಚಿಕ್ಕದು ನೆಕ್ಲೆಸ್ ಥರ ಬರುತ್ತೆ. ಮತ್ತು ಒಂದು ಹಾರ, ಬಾಲೆ, ನೆತ್ತಿ ಚೂಡಿ ಮತ್ತು ಕಮರ್ ಬ್ಯಾಂಡ್ ಇಷ್ಟಿದೆ ಫ್ರೆಂಡ್ಸ್. ಇದರಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ಕ್ಯೂಟಾಗಿದೆ, ಗೋಲ್ಡ್ ಥರ ಇದೆ, ಚೆನ್ನಾಗಿದೆ. ಮತ್ತು ನೀವು ನೀವು ಬೇಕು ಅಂದರೆ ಬೈ ಮಾಡ್ಬೋದು. ಮೀಶೋದಲ್ಲಿ ತುಂಬ ಕಮ್ಮಿಲೇ ಸಿಗುತ್ತೆ ಫ್ರೆಂಡ್ಸ್. ಇದು ಆಚೆ ತೊಗೊಂಡ್ರೆ ಒಂದು ಏನಿಲ್ಲ ಅಂದರೆ ನಮ್ಮಮ್ಮಂದು ಒಂದೂವರೆ ಸಾವಿರ ಹೇಳೇ ಹೇಳ್ತಾರೆ. ಬಟ್ ಇದ್ರಲ್ಲಿ ನನಗೆ I think seven hundred six ಹಂಡ್ರೆಡಲ್ಲೇ ಸಿಕ್ತು ಅನಿಸುತ್ತೆ. ನೋಡ್ತಾ ಇರ್ಬೋದು, ನೆತ್ತಿ ಚೂಡಿ ಇದು. ಇಲ್ಲಿ ಎಲ್ಲನೂ ಕಮ್ಮಿ ಇದೆ ಫ್ರೆಂಡ್ಸ್, ಒಳ್ಳೆ ಕ್ವಾಲಿಟಿ ಕೂಡ ಇದೆ. ಅದರಿಂದ ನಾನು ಇದರಲ್ಲೇ ನಾನು ಯಾವಾಗಲೂ ನಾನು ತಗೊಳ್ಳೋದು. ನೋಡ್ತಾ ಇರ್ಬೋದು, ವಾಲೆ ಇದು ಚೆನ್ನಾಗಿದೆಯಾ ಫ್ರೆಂಡ್ಸ್? ಮತ್ತು ಚೆನ್ನಾಗಿದೆ ಇದು. ಮತ್ತು ನನ್ನ ನೆಕ್ಸ್ಟ್ ಆರ್ಡರ್ ಬಂದು ಏನಂತ ನೋಡೋಣ. ಇದು ನಮ್ಮ ಯಜಮಾನ್ರು ಶೂ ಬೇಕು ಅಂತ ಹೇಳಿದ್ರು, ಅವ್ರಿಗೆ ಶೂ ಮಾಡಿದ್ದೆ. ಶೂನು ಬಂದಿತ್ತು, ಒಟ್ಟಿಗೆ ಮೂರೂ ಬಂದಿತ್ತು ಫ್ರೆಂಡ್ಸ್. ಮೂರಿಲ್ಲ, ಐದು ಬಂದಿತ್ತು. ಇದು ಮೂರು ನಾನು ಆರ್ಡ್ರ್ ಮಾಡಿದ್ದಿದ್ದು. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿದೆ. ಶೂ ಕೂಡ ಪ್ಯಾಕಿಂಗು ಸೂಪರಾಗಿದೆ. ಕಲರೆಲ್ಲ ಅವರೇ ಚೂಸ್ ಮಾಡಿದ್ದಿದ್ದು. ಚೆನ್ನಾಗಿದೆ ನೋಡಿ, ಲೇಸ್ದು ಚೆನ್ನಾಗಿದೆ. ಇದು ಕೂಡ ಏನು ಮೋಸ ಏನಿಲ್ಲ ಫ್ರೆಂಡ್ಸ್, ಮೀಶೋದಲ್ಲಿ ಚೆನ್ನಾಗಿದೆ.
ಇದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಅನಿಸುತ್ತೆ. ಇದು ನಾನು ಬಂದು ರೋಸ್ ವಾಟರ್ ಟೋನರ್ ಮಾಡಿದ್ದಿದ್ದು, ರೈಸ್ ವಾಟರ್ ಟೋನರ್ ಬಂದಿತ್ತು, ಅದನ್ನು ವಾಪಸ್ ಮಾಡಿದ್ದೆ, ಅದು ಕೂಡ ಈ ಟೈಮಲ್ಲೇ ಬಂದಿತ್ತು. ಇದನ್ನು ನನ್ನ ಮಗ ಬ್ಯಾ ನೋಡ್ತೀನಿ ಅಂತ ನೋ ಅವನು ಓಪನ್ ಮಾಡ್ದ. ಮತ್ತು ಇದು ಲಾಸ್ಟ್ ಆರ್ಡರ್ ಬಂದು ಇದು ಬಂದು ಬ್ಯಾಗು, ಮೇಕಪ್ ಕಿಟ್ ಬ್ಯಾಗು. ಇದನ್ನು ಎಲ್ಲನ ಹೋಗಬೇಕಂದ್ರೆ ಬೈ ಮಾಡಿ ಎತ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು ಎಷ್ಟು ಚೆನ್ನಾಗಿದೆ. ಪಿಂಕ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಜಿಪ್ಪೆಲ್ಲ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿರೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.